ಅಹಮದಾಬಾದ್ನಲ್ಲಿ ಸಂಭವಿಸಿದ Air India Boeing seven eight seven ವಿಮಾನ ದುರಂತದ ಬಗ್ಗೆ ಅಮೆರಿಕದ ನೌಕಾಪಡೆಯ ಮಾಜಿ ಪೈಲಟ್ ಮತ್ತು ವಿಮಾನಯಾನ ತಜ್ಞ ಕ್ಯಾಪ್ಟನ್ ಸ್ಟೀವ್ ಶೈಬ್ನರ್ ಅವರು ತಮ್ಮ ವಿಶ್ಲೇಷಣೆಯನ್ನ ಬದಲಾಯಿಸಿದ್ದಾರೆ. ಹೊಸ ವಿಡಿಯೋ ಸಾಕ್ಷ್ಯಗಳು ಮತ್ತು ಬದುಕುಳಿದವರ ಹೇಳಿಕೆಗಳ ಆಧಾರದ ಮೇಲೆ ಅವರು ಈಗ ಎರಡು ಎಂಜಿನ್ಗಳ ವೈಫಲ್ಯವೇ ಈ ದುರಂತಕ್ಕೆ ಕಾರಣ ಅಂತ ಹೇಳ್ತಿದ್ದಾರೆ. ವಿಮಾನ ಟೇಕಾಫ್ ಆದ ಕೆಲವೇ ಹೊತ್ತಿನಲ್ಲಿ ಕುಸಿದು ಬಿದ್ದ ಈ ಘಟನೆ ಭಾರತದ ವಾಯುಯಾನ ಇತಿಹಾಸದಲ್ಲಿ ಕಳೆದ ಎರಡು ದಶಕಗಳಲ್ಲೇ ಅತಿದೊಡ್ಡ ದುರಂತವಾಗಿದ್ದು, ಸೆವೆನ್ ಏಟ್ ಸೆವೆನ್ ಡ್ರೀಮ್ ಲೈನರ್ ವಿಮಾನ ಮೊದಲ ಬಾರಿಗೆ ಮಾರಣಾಂತಿಕ ಅಪಘಾತಕ್ಕೀಡಾಗಿದೆ. ದುರಂತ ಸಂಭವಿಸಿದ ಕೆಲವೇ ಗಂಟೆಗಳಲ್ಲಿ ಯೂಟ್ಯೂಬ್ನಲ್ಲಿ ವಿಡಿಯೋ ಹಂಚಿಕೊಂಡಿದ್ದ ಕ್ಯಾಪ್ಟನ್ ಸ್ಟೀವ್ ಶೈಬ್ನರ್ ಅವರು ಸಾಮಾಜಿಕ ಮಾಧ್ಯಮದಲ್ಲಿ ಪ್ರಸಾರವಾದ ವಿಡಿಯೋಗಳನ್ನು ಪರಿಶೀಲಿಸಿ ನಾಲ್ಕು ಸಂಭವನೀಯ ಕಾರಣಗಳನ್ನು ನೀಡಿದ್ರು. ಅವುಗಳು ಅಂತಂದ್ರೆ ವಿದ್ಯುತ್ ಶಕ್ತಿ ಕಡಿತ, ಇಂಧನದಲ್ಲಿನ ತೊಂದರೆ, ಹಕ್ಕಿ ಡಿಕ್ಕಿ ಅಥವಾ ಫ್ಲಾಪ್ಗಳ ಸಂರಚನೆಯಲ್ಲಿನ ದೋಷ. ಆದರೆ ಈಗ ಹೊಸದಾಗಿ ಲಭ್ಯವಾದ ಸ್ಪಷ್ಟ ವಿಡಿಯೋ ತುಣುಕಿನಿಂದಾಗಿ ಕ್ಯಾಪ್ಟನ್ ಶೈಬ್ನರ್ ತಮ್ಮ ಹಿಂದಿನ ವಿಶ್ಲೇಷಣೆಯನ್ನ ಪರಿಷ್ಕರಿಸಿದ್ದಾರೆ. ಈ ಹೊಸ ವಿಡಿಯೋದಲ್ಲಿ ವಿಮಾನದ ಕೆಳಭಾಗದಲ್ಲಿ ರ್ಯಾಮ್ ಏರ್ ಟರ್ಬಿನ್ ಅಂದ್ರೆ ರ್ಯಾಟ್ ತೆರೆದುಕೊಂಡಿರೋದು ಸ್ಪಷ್ಟವಾಗಿ ಕಾಣ್ತಾ ಇದೆ. ವಿಮಾನದ ಎರಡು ಎಂಜಿನ್ಗಳು ಏಕಕಾಲಕ್ಕೆ ವಿಫಲವಾದಾಗ ಅಥವಾ ವಿಮಾನದಲ್ಲಿ ವಿದ್ಯುತ್ ಮತ್ತು ಹೈಡ್ರಾಲಿಕ್ ಶಕ್ತಿ ಸಂಪೂರ್ಣವಾಗಿ ಕಡಿತಗೊಂಡಾಗ ರ್ಯಾಟ್ ಸ್ವಯಂಚಾಲಿತವಾಗಿ ಕಾರ್ಯನಿರ್ವಹಿಸುತ್ತೆ. ತಮ್ಮ ಹೊಸ ಯೂಟ್ಯೂಬ್ ವಿಡಿಯೋದಲ್ಲಿ ಮಾತನಾಡಿದ ಕ್ಯಾಪ್ಟನ್ ಸ್ಟೀವ್ ಶೈಬ್ನರ್ ಅವರು, ವಿಮಾನದ ಕೆಳಭಾಗದಲ್ಲಿ ಒಂದು ಸಣ್ಣ ಬೂದು ಬಣ್ಣದ ಚುಕ್ಕಿಯಂತಹ ರಚನೆ ಕಾಣಿಸ್ತಿದೆ, ಅದೇ ರ್ಯಾಟ್ ಅಂತ ವಿವರಿಸಿದ್ದಾರೆ. ಅಲ್ಲದೆ ವಿಡಿಯೋದಲ್ಲಿ ಒಂದು ವಿಶಿಷ್ಟವಾದ ತೀಕ್ಷ್ಣವಾದ ಶಬ್ದ ಕೇಳಿಸ್ತಾ ಇದ್ದು, ಇದು ಪ್ರೊಪೆಲ್ಲರ್ ಶಬ್ದದಂತಿದೆ. ಇದು ರ್ಯಾಟ್ನ ಎರಡು ಬ್ಲೇಡ್ಗಳು ತಿರುಗೋದ್ರಿಂದ ಬರುವ ಶಬ್ದ ಅಂತ ಅವರು ಹೇಳಿದ್ದಾರೆ. ವಿಮಾನದಲ್ಲಿದ್ದ ಸೀಟ್ ಹನ್ನೊಂದು ಎ ನಲ್ಲಿದ್ದ ಒಬ್ಬ ಬದುಕುಳಿದ ಪ್ರಯಾಣಿಕ ಕೂಡ ಟೇಕಾಫ್ ಆದ ನಂತರ ದೊಡ್ಡ ಶಬ್ದ ಕೇಳಿಸ್ತು ಮತ್ತು ಲೈಟ್ಗಳು ಮಿನುಗಿದ್ವು ಅಂತ ವರದಿ ಮಾಡಿದ್ದಾರೆ. ಇದು ರ್ಯಾಟ್ ಕಾರ್ಯನಿರ್ವಹಿಸೋಕೆ ಪ್ರಾರಂಭಿಸಿದಾಗ ಉಂಟಾಗುವ ಲಕ್ಷಣಗಳಿಗೆ ಹೊಂದಿಕೆ ಆಗತ್ತೆ ಅಂತ ಸ್ಟೀವ್ ಶೈಬ್ನರ್ ಅಭಿಪ್ರಾಯಪಟ್ಟಿದ್ದಾರೆ. ಇದರ ಜೊತೆಗೆ ಪೈಲಟ್ ನಿಯಂತ್ರಣ ಕೊಠಡಿಗೆ ನೀಡಿದ ತುರ್ತು ಕರೆ ಅಂದ್ರೆ ಮೇಡೇ ಕಾಲ್ನಲ್ಲಿ ಅವರು ಎಂಜಿನ್ನಿಂದ ಬರುವ ಶಕ್ತಿ ಅಂದ್ರೆ ಥ್ರಸ್ಟ್ ಕಡಿಮೆಯಾಗ್ತಿದೆ ಅಂತ ಹೇಳಿದ್ರು ಅನ್ನೋ ವರದಿಯನ್ನು ಕೂಡ ಅವರು ಉಲ್ಲೇಖಿಸಿದ್ದಾರೆ. ಈ ಎಲ್ಲಾ ಅಂಶಗಳನ್ನ ಪರಿಗಣಿಸಿ ಕ್ಯಾಪ್ಟನ್ ಶೈಬ್ನರ್ ಅವರು ವಿಮಾನ ಎರಡು ಎಂಜಿನ್ಗಳ ವೈಫಲ್ಯವನ್ನ ಅನುಭವಿಸಿದೆ ಅಂತ ಖಚಿತವಾಗಿ ಹೇಳ್ತಿದ್ದಾರೆ. ಆದರೆ ಇಂತಹ ವೈಫಲ್ಯಕ್ಕೆ ಕಾರಣ ಏನು ಅನ್ನೋದು ಇನ್ನೂ ತಿಳಿದು ಬಂದಿಲ್ಲ. ಈ ಹಿಂದೆ ಕ್ಯಾಪ್ಟನ್ ಶೈಬ್ನರ್ ಅವರು ವಿಮಾನ ಟೇಕಾಫ್ ಆದ ತಕ್ಷಣ ಕುಸಿಯೋಕೆ ನಾಲ್ಕು ಸಂಭವನೀಯ ಕಾರಣಗಳನ್ನ ಪಟ್ಟಿ ಮಾಡಿದ್ರು. ಅವುಗಳು ಅಂತಂದ್ರೆ ಎಂಜಿನ್ನ ಶಕ್ತಿ ಕಡಿತ, ಇಂಧನದಲ್ಲಿ ತೊಂದರೆ, ಹಕ್ಕಿ ಡಿಕ್ಕಿ ಅಥವಾ ಫ್ಲಾಪ್ಗಳ ಸರಿಯಲ್ಲದ ಬಳಕೆ. ಅಲ್ಲದೆ ಅವರು ಸಹ ಪೈಲಟ್ ಆಕಸ್ಮಿಕವಾಗಿ ಲ್ಯಾಂಡಿಂಗ್ ಗೇರ್ ಬದಲಿಗೆ ಫ್ಲಾಪ್ಗಳನ್ನ ಮೇಲೆತ್ತಿದ್ರಿಂದ ವಿಮಾನಕ್ಕೆ ಏರೋಕೆ ಕಷ್ಟವಾಗಿರಲೂಬಹುದು ಅಂತ ಅನುಮಾನಿಸಿದ್ರು. ಸಹ ಪೈಲಟ್ ಆಕಸ್ಮಿಕವಾಗಿ ಲ್ಯಾಂಡಿಂಗ್ ಗೇರ್ ಬದಲಿಗೆ ಫ್ಲಾಪ್ಗಳನ್ನ ಮೇಲೆತ್ತಿದ್ರಿಂದ ವಿಮಾನಕ್ಕೆ ಏರೋಕೆ ಕಷ್ಟ ಆಗಿರಬಹುದು ಅನ್ನೋ ಥಿಯರಿಗೆ ಅವರು ಹೆಚ್ಚು ಒತ್ತು ನೀಡಿದ್ರು. ಪೈಲಟ್ ಎರರ್ ಅಪಘಾತಕ್ಕೆ ಕಾರಣವಾಗಿರಬಹುದು ಅನ್ನೋ ಅವರ ವಿಶ್ಲೇಷಣೆ ವ್ಯಾಪಕ ಚರ್ಚೆಗೆ ಕಾರಣ ಆಗಿತ್ತು. ಡ್ರೀಮ್ ಲೈನರ್ ವಿಮಾನದ ಎರಡೂ ಎಂಜಿನ್ಗಳು ವಿಫಲ ಆಗೋದು ಊಹೆ ಮಾಡೋದಕ್ಕೂ ಸಾಧ್ಯವಿಲ್ಲ ಮತ್ತು ಅದು ಒನ್ ಇನ್ ಎ ಬಿಲಿಯನ್ ಅಥವಾ ಟ್ರಿಲಿಯನ್ ವಿದ್ಯಮಾನ ಅಂತ ಅವರು ಹೇಳಿದ್ರು. ಆದರೆ ಈಗ ಲಭ್ಯವಿರುವ ಹೊಸ ಸಾಕ್ಷ್ಯಗಳು ಅವರ ಈ ಹಿಂದಿನ ವಿಶ್ಲೇಷಣೆಯನ್ನ ಸಂಪೂರ್ಣವಾಗಿ ಬದಲಾಯಿಸಿವೆ.
ರ್ಯಾಟ್ ತೆರೆದುಕೊಂಡಿರೋದು, ಅದರ ವಿಶಿಷ್ಟ ಸದ್ದು, ಬದುಕುಳಿದವರ ಹೇಳಿಕೆ ಮತ್ತು ಪೈಲಟ್ನ ತುರ್ತು ಕರೆ, ಈ ಎಲ್ಲವೂ ಎರಡು ಎಂಜಿನ್ಗಳು ಏಕಕಾಲಕ್ಕೆ ವೈಫಲ್ಯಗೊಂಡಿದ್ದರ ಸಂಕೇತ ಅಂತ ಅವರು ದೃಢವಾಗಿ ನಂಬಿದ್ದಾರೆ. ಆದರೂ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಹೊಂದಿರುವ ಬೋಯಿಂಗ್ ಸೆವೆನ್ ಏಟ್ ಸೆವೆನ್ ವಿಮಾನದ ಎರಡು ಎಂಜಿನ್ಗಳು ಟೇಕ್ ಆಫ್ ಆದ ತಕ್ಷಣ ಹೇಗೆ ಸ್ಥಗಿತಗೊಂಡವು ಅನ್ನೋದು ಇನ್ನೂ ಒಂದು ಮಹಾ ನಿಗೂಢವಾಗಿಯೇ ಉಳಿದಿದೆ ಅಂತ ಅವರು ಹೇಳಿದ್ದಾರೆ. ಈ ದುರಂತದ ನಿಖರವಾದ ಕಾರಣವನ್ನ ಕಂಡುಹಿಡಿಯೋಕೆ ತನಿಖೆ ಮುಂದುವರೆದಿದೆ. ಅದರ ಅಂತಿಮ ವರದಿ ಏನ್ ಹೇಳತ್ತೆ ಅನ್ನೋದು ಈಗ ಕುತೂಹಲ ಮೂಡಿಸಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.